karunaadutimes ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ನಾನು ಹೊಸದಾಗಿ ರಾಜಕೀಯಕ್ಕೆ ಎಂಟ್ರಿ ಆಯ್ತಾ ಇದೆ ತೊಂಬತ್ನಾಲ್ಕು, ತೊಂಬತ್ಮೂರು, ತೊಂಬತ್ನಾಲ್ಕರಲ್ಲಿ ಒಂದು ಚಿನ್ನಪ್ಪ ರೆಡ್ಡಿ ಆಯೋಗ ಅಂತ ಮಾಡಿ ಒಂದು ಹೋರಾಟ ಆಯ್ತು ದೊಡ್ಡದು. ಯಾರು ನಮ್ಮ ಚುಂಚನಗಿರಿ ಶ್ರೀಗಳ ನೇತೃತ್ವದಲ್ಲಿ, ಬಾಲಗಂಗಾಧರ ಸ್ವಾಮೀಜಿಯವರ ನೇತೃತ್ವದಲ್ಲಿ ಒಂದು ಹೋರಾಟ ಆಯ್ತು. ಈ ಹೋರಾಟ ಮಾಡಿದ್ದೆ ಸ್ವಾಮಿಗಳು ದೇವೇಗೌಡರು ಮುಖ್ಯಮಂತ್ರಿ ಆಗ್ಲಿ ಅಂತ. ಆ ಹೋರಾಟದ ಫಲನೇ ದೇವೇಗೌಡರು ಮುಖ್ಯಮಂತ್ರಿ ಆಗಿದ್ದು. ನಾನು ಅವಾಗ ಇನ್ನೂ ಕೂಡ ಎಂಟ್ರಿ ಆಗಿದ್ದೆ. ನಾನು ಅವತ್ತು ಬಿಜೆಪಿನಲ್ಲಿ ಶಾಸಕನಾಗಿ ಗೆದ್ದೆ ನಾನು. ಆವಾಗ ದೇವೇಗೌಡರು ಕೂಡ ಸಭೆನಲ್ಲಿ ಬಂದು ಭಾಗವಹಿಸಿದ್ರು. ಸುಮ್ಮನೆ ಈ ತರ ಎಲ್ಲ ಚಿಲ್ಲರೆ ಸ್ಟೇಟ್ಮೆಂಟ್ಗಳನ್ನ ಕೊಡೋದನ್ನ ದಯಮಾಡಿ ಅವ್ರು ಬಿಡಬೇಕು ಅಂತ ಮನವಿ ಮಾಡ್ತೀವಿ. ಯಾರಿಗೋ ಅವು ಯಾರು ಯೋಗ ಆಯ್ತೋ, ಯಾವ ಸ್ವಾಮೀಜಿಗಳು ಯಾರ ಪರವಾಗಿ ಬ್ಯಾಟಿಂಗ್ ಮಾಡ್ತಾರೋ, ಇನ್ನೊಂದು ಹೇಳ್ತಾರೋ, ಅವ್ರವ್ರ ಆಶೀರ್ವಾದ ಮಾಡ್ತಾರೆ. ಇವ್ರಿಗೆ ಆಶೀರ್ವಾದ ಸ್ವಾಮೀಜಿ ಅವ್ರು ಬೇಡವಂಗಾರೆ? ಏರ್ ಇವರು ಸ್ವಯಂ ಘೋಷಿತ ದೇವಮಾನವನ ಇವರು? ಇವ್ರು ಸ್ವಾಮೀಜಿಗಳಿಗೆ ಆಶೀರ್ವಾದ ಇಲ್ದಂಗೆ ಆಗ್ಬಿಡ್ತಾರ? ಕ್ರಾಂತಿ ಯಾಕ್ರಿ? ನಾವೆಲ್ಲ ಒಪ್ಕೊಂಡು ಎರಡ್ ಸಾವಿರದ ಇಪ್ಪತ್ತೆಂಟು ರೆಡಿ ಆಯ್ತೈತಿ, ನೀವು ಕ್ರಾಂತಿ ಕ್ರಾಂತಿ ಅಂತಿದ್ದೀರಾ ನೀವು. ಪರ್ಮನೆಂಟ್ ಆಗಿ ಶಮನ ಆಗಿದೆ. ನೀವ್ ಯಾಕೆ ತಾತ್ಕಾಲಿಕ ಅಂತ ಯಾಕೆ ಹೇಳ್ತೀರಾ? ಯಾಕೆ ಹೇಳ್ತೀರಾ ತಾತ್ಕಾಲಿಕ ಅಂತ ನೀವು? ಪರ್ಮನೆಂಟ್ ಆಗಿ ಶಮನ ಆಗಿದೆ. ಯಾಕೆ ನಿಮ್ಮ ಹತ್ರ ಹೇಳ್ಬೇಕದೆಲ್ಲ? ನಾವು ಟೈಮ್ ಬಂದಾಗ ಹೇಳ್ತೀವಿ. ನಾವ್ ಏನ್ ಒಪ್ಕೊಂಡಿದೀವಿ ಅಂತ ಟೈಮ್ ಬಂದಾಗ ಹೇಳ್ತೀವಿ. ಹಂಗೆ ಇರ್ಬೇಕು ಕುತೂಹಲ, ಯಾವಾಗ್ಲೂ ಕುತೂಹಲವಾಗಿ ಉಳ್ಕೋಬೇಕು. ಅದು ಆ ಟೈಮ್ ಬಂದಾಗ ಅದು ಕುತೂಹಲ ಬಗೆಹರಿಸ್ತೀವಿ. ಈಗ ಜಿ ಬಿ ಡಿ ಅದು ಕುತೂಹಲ ಇರ್ಲಿಲ್ಲ ಜನಗಳಿಗೆ, ಈಗ ಬಗೆಹರಿಲ್ವಾ? ಅದು ಒಂದ್ಸಲ ಬಗೆಹರಿತದೆ. ಭಾರಿ ಕುತೂಹಲದಿಂದ ಇರ್ಲಿ ಅಂತ ಬಿಟ್ಟಿದೀವಿ ನಾವೀಗ. ನಾನು ನಮ್ಮ ಹೈಕಮಾಂಡ್ ಹತ್ರ ಚರ್ಚೆ ಮಾಡ್ಬಿಟ್ಟು ಹೇಳ್ತೀನಿ. ನನಗ ನನಗೇನ್ ನಾನ್ ಕೇಳ್ತೀನಿ ಮುಖ್ಯಮಂತ್ರಿನ ಮಾಡಿ ಅಂತ ಮಾಡ್ಬೇಕಲ್ಲ. ಏಯ್, ವಿರೋಧ ಪಕ್ಷದ ಲೀಡರ್ ಯಾರವ್ರಿ ಕರೆಕ್ಟಾಗಿ ಹೇಳ್ರಿ. ಯಾರ್ರೀ ಕರೆಕ್ಟಾಗಿ ಲೀಡರ್ ವಿರೋಧ ಪಕ್ಷದವ್ರು? ಮಾತಾಡಕ್ ಬರುವಂತ ಲೀಡರ್ ಹೇಳ್ರಿ. ವಿಧಾನಸೌಧದಲ್ಲಿ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವ್ರನ್ನ ಎದುರಿಸಕ್ಕೆ ಶಕ್ತಿ ಇರ್ತಕ್ಕಂಥ ಲೀಡರ್ ಒಬ್ರು ಹೆಸರು ಹೇಳ್ರಪ್ಪ ನೀವು. ಆ ಇದಾರೆ ಅಷ್ಟೇ ಅವರು. ಏ ಇದಾರ್ರಿ, ಇದಾರೆ. ಎದುರಿಸ್ಬೇವ್ರು ಯಾರು ಹೇಳ್ರಿ? ಇದಾರೆ, ಎಲ್ಲಾರು ಇದಾರೆ. ಅವ್ರು ಹಿಂದೆ ಇರೋರು ಮಾತಾಡ್ತಾರೆ, ಅದಲ್ಲ ಎದುರಿಸೋರು ಯಾರು? ಈಗ ಅವಾಗ ಬೊಮ್ಮಾಯಿನ ಕಟ್ಟಾಕಕ್ಕೆ ಸಿದ್ದರಾಮಯ್ಯ ವಿರೋಧ ಪಕ್ಷದ ಲೀಡರ್ ಆಗಿ ಅವರ ಇದನ್ನ ಎಬಿಲಿಟಿ ಪ್ರದರ್ಶನ ಮಾಡ್ತಿದ್ರು. ಈಗ ಯಾರವ್ರಿ? ನೀವೇ ಹೇಳ್ರಪ್ಪ, ಮಾಧ್ಯಮದವ್ರು, ನಾವ್ ಹೇಳಲ್ಲ. ಸತ್ತೋಗಿರೋ ವಿರೋಧ ಪಕ್ಷ ಮಡಿಕೊಂಡು ನೀವು ಹಂಗಾಗ್ಬಿಡ್ತದಂತೆ ಹಿಂಗಾಗ್ಬಿಡ್ತದಂತೆ.